ಸರ್, ನಿನ್ನೆ ಆಗಿರೋ ಆಸ್ಪತ್ರೆ ಘಟನೆ ನೀವು ಇವತ್ತು ಕುರಿತು ಇವತ್ತು ಮೀಟಿಂಗ್ ನಡೆಸಿದ್ದೀರಾ ಸರ್, ಏನೇನು ನಿರ್ಧಾರಗಳು ತಗೊಂಡಿದ್ದೀರಿ?
ಈ ನಮ್ಮ ಸಮುದಾಯ ಆರೋಗ್ಯ ನಾಲತವಾಡದಲ್ಲಿ ನಿನ್ನೆ ಸ್ವಲ್ಪ ಇದು NCD ರೋಗಿಗಳಿಗೆ ಸ್ವಲ್ಪ ತೊಂದರೆ ಆಗಿತ್ತು. ಅದಕ್ಕಾಗಿ ನಮಗೆ ತುರ್ತಾಗಿ ಫೋನ್ ಕಾಲ್ ಮಾಡಿದಾಗ ಅದ್ರ ಬಗ್ಗೆ ನಾನು ಬೇರೆ ಅಲ್ಟರ್ನೇಟಿವ್ ವ್ಯವಸ್ಥೆ ಮಾಡಿದ್ದೇನೆ ನಮ್ಮ ಸಮುದಾಯ ನಾಲತವಾಡದಲ್ಲಿ. ಅದ್ರ ಜೊತೆಯಾಗಿ ಏನು ಸಂಬಂಧಪಟ್ಟ ವರ್ಕರ್ಸ್ ನಮ್ಮ NCD ಟೀಮ್ದವ್ರು ಇದ್ದಾರಲ್ಲ, NCD team specific ಆಗಿ ಒಬ್ಬರು ಸ್ವಲ್ಪ ಸಮಯ ಸರಿಯಾಗಿಲ್ಲ ಅಂತ ಆರೋಪ ಬಂದಿತ್ತು. ಅದಕ್ಕೆ ಇಮಿಡಿಯೇಟ್ ಆಗಿ ನೋಟಿಸ್ ಕೊಟ್ಟಿದೆ. ಅದ್ರ ಜೊತೆಯಾಗಿ ಇವತ್ತು ಸ್ವಲ್ಪ ಲೇಟ್ ಬಂದ್ರಂತ ನೀವು ಹೀಗೆ ಜಸ್ಟ್ ಗಮನಕ್ಕೆ ಬಂದೆ. ಅದಕ್ಕಾಗಿ ಇದ್ರ ಬಗ್ಗೆ ನಾನು ಮೇಲಾಧಿಕಾರಿಗೆ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ಈಗ ಆಗಲಾರ್ದಾಗೆ ನಾನು ಕ್ರಮ ತಗೊಳ್ಳಿಕ್ಕೆ ಶಿಫಾರಸು ಮಾಡ್ತೀನಿ.
ಸರಿ ಸರ್, ಅವರು ಅಂತಾರೆ 7 ವರ್ಷಗಳಿಂದ ನಿಮ್ಮ ಜೊತೆ ಈ ಒಡನಾಟಗಳಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ರು.
ಇಲ್ಲ ಇಲ್ಲ ಇಲ್ಲ, ಸಮುದಾಯ ಆರೋಗ್ಯ ತಾಳಿಕೋಟೆ ನಾಲತವಾಡ ಇದು ಒಂದು ಒಳ್ಳೆ ಸರ್ವಿಸ್ ಕೊಡುತ್ತೆ, ಕಾಯಕಲ್ಪ ಮಾಡುವಂಥ ಸಮುದಾಯ ಆರೋಗ್ಯ ಕೇಂದ್ರ.
ಸರ್.
ಇಲ್ಲೆಲ್ಲ ಟೀಮ್ ವರ್ಕ್ ಇದೆ. ಸಮುದಾಯ ಆರೋಗ್ಯ ತಾಳಿಕೋಟೆ ನಾಲತವಾಡದಲ್ಲಿ ಓನ್ಲಿ ನಾವು NCD.